ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. Sponsor by Mohana Mohini Melodies. ಐದು ಚಸ್ಮಾ ತಗೊಂಡ್ರೆ ಸಂಜೆ ಅಂಗಡಿಯಲ್ಲಿ ಲಿಪ್ಸ್ಟಿಕ್ ಹೋದ್ ಎರಡು ಚಡ್ಡಿ ಫ್ರೀ. ಸೊಂಟ ಮನೆ ಕೈ ಯಾವಾಗಲೂ ರಾಜರ ತಂತೆ ಇರ್ಬೋದು. ಬನ್ನಿ ಬನ್ನಿ. ನೋಡಿ, ನಮ್ಮ ಮೋಹನಣ್ಣ ಒಂದು ತಿಂಗಳಿಂದ ನಂದೇ ಚಸ್ಮಾ ಹಾಕ ತಿರ್ಗಾಡ್ದ. ಏ, ಕಣ್ಣು ಆಪರೇಷನ್ ಮಾಡಿ ಕೂತ್ಕೊಂಡ್ಯಾ? ಈ ಲೈಟಿಂದ ಹಾಕೊಂಡ್ರೆ ನಾವು ಆಪರೇಷನ್ ಮಾಡ್ಕೊಬೇಕು. ಹಾ, ಚೀಲಲ್ಲಿ ಹಾಕುವ ಕಳ್ಳ ರಾಶಿ. ಬಾ, ಏನೋ ಕಣ್ಣಿಗೆ ಹೊಡಿತಿರಲ್ಲ ಮರಿ ನೀವು. ನಾ ಮೊದ್ಲು ಹಿಂಗಿಲ್ಲ, ಹಿಂಗಿದ್ದವಲ್ಲಾಗಿದೆ. ಇನ್ ಬದಿ ನಾಲ್ಕು ಜನ ನನಗೆ ಏನು ಏರಿಸ್ತಿದ್ರು ಅಂದ್ರೆ, ಅಯ್ಯಪ್ಪ, ಮ್ಯಾನ್ ತನಕ ತಗೋತಿದ್ರು. ಅವ್ರ ಮ್ಯಾನ್ ತನಕ ತಗೋಗುದು ಹೊರತಿಗೆ ಇಲೆಕ್ಷನಿಗೆ ನಿಲ್ಲು ಅಂದ್ರು. ಇಲೆಕ್ಷನಿಗೆ ನಿಂತೆ, ನಿಂತಿದೆ ತಡ ಡೊನೇಷನಿಗೆ ಬಂದ್ರು. ಕೊಟ್ಟೆ ಕೊಟ್ಟೆ ಕೊಟ್ಟೆ. ಅಲ್ಲಿ ಕ್ರಿಕೆಟು ಇಲ್ಲಂಡ್ರ ಆರ್ಮು ಆರ್ಮು ಈ ಆರ್ಮು ಕೊಟ್ಟೆ, ಸಿಕ್ಕಾಪಟ್ಟೆ ಕೊಟ್ಟೆ. ಈ ಸಲ ಬಸವರಾಜಣ್ಣಿಗೆ ಅಂದ್ರು ಮತ್ತೆ ಜಪ್ಪುದು. ನಂಗೂ ಖುಷಿ ಆಯ್ತು. ಒಟ್ಟು ಸುಮಾರು ಬೀಳುದು ಮುಂಗಾಯ್ತು. ಮನಿದಾರೇ ಒಟ್ಟು. ನನ್ನ ಸೆಂಟಿಗಿದ್ದಾರೆ ನಾಲ್ಕು ಜನರು ಹಾಕ್ಸ ಇಲ್ಲ. ಅವ್ರು ಹಾಕಿದ್ರೆ ರೌಂಡ್ ಫಿಗರ್ ಹತ್ತಾತಿತ್ತು. ಆರು ಓಟು. ಮನೆ ಹಾಳು ಬಿದ್ದು ಹೋಗ್ಲಿ. ಇವ್ರು ನಂಬ್ಕೊಂಡಿದ್ರೆ ಮತ್ತೇನಿಲ್ಲ, ಸತ್ ಮಣ್ಣು ನಾಶ ಹೋಗುದೀಯ ನಾವು. ಮತ್ತೆ ಹೇಳುದು ಬಂದ್ಕಂಡೆ, ಅಣ್ಣ ಅದೇನಾಯ್ತಂದ್ರೆ ನಾನು ಹೋಗಿದ್ನಲ್ಲ, ಬಂದು ಹಾಕೋಕ್ಕಾಗಲ್ಲ, ಮನೆ ಹಾಳು ಬೀಳಲಿ. ನನ್ನೊಂದು ಯಕ್ಷಗಾನ ಇತ್ತು, ಇವ್ರ ಆಟ ಆಟ ಹೇಳಿ ನನ್ನ ಆಟ ಆಗ್ದೋಯ್ತು. ಯಕ್ಷಗಾನ ರಾತ್ರಿ ದಿಗ್ವಿಜಯ, ಅದ್ರ ನಂದು ಕೌಂಚಾಸುರ ದೊಡ್ಡ ಪಾತ್ರನೇ ಆ ಕೌಂಚ್ ಬಿತ್ಕೊಂಡ್ ಬಿಟ್ರೆ ಆಯ್ತಂತೆ, ಅದು ತಪ್ಪೋಯ್ತು. ಈಗ ಮತ್ತೆ ನಾವೆಲ್ಲ ಮೊಗತಕ್ಕೆ ಹೇಗೆ ಹೋಗಂಗಿಲ್ಲ. ಕೇಳಿ ಬಂದು ನೋಡಿದ್ರು ನಿಂದ ಯಾವಾಗ ಪಾಯಸ ಅಂತರು. ಇವ್ರಿಗೆ ಅಟ್ಟು ಪಾಯಸ ಕುಡು ಮನ್ಸಾದ್ರೆ ಅರ್ಧ ಕೆಜಿ ರವೆ ತನಕ ಕುಡುಕಾಗುದಿಲ್ಲ ಮಾಡ್ಕೊಂಡೆ. ನಿನ್ ಪಾಯಸ ಅವಾಗೆ ನಿನ್ ತಲೆ ಆಯ್ತಲ್ಲ, ನಿಂದ ಅವಾಗೆ ಅಂತವರಿಗೆ ಹೇಳಿ ಹೇಳಿ ಬೇಜಾರು ಬಂದೆ ಒಂದು ಹಾಡೇ ಮಾಡಿಬಿಟ್ಟೆ ಅವರಿಗೆ. ಮದುವೆ ಆಗಿಲ್ಲ ಅಂತ ಕೇಳಬೇಡಿ ನೀವು, ಜಾಬ್ ಇದ್ದವರಿಗೆ ಹೆಣ್ಣು ಕೊಡ್ತೀರಂತಿರ್ತಾವು. ತುಳಸಿ ಹಬ್ಬ ಮುಗ್ದ ಮೇಲೆ ಕಂಕಣ್ಣ ಭಾಗ್ಯ ಅಂತ ನಮ್ಮ ಭಟ್ರು ನಮ್ಗೆ ಹೇಳಿಲ್ವಾ? ಆದ್ರೂ ಏನು ಬಂತು, ಎಷ್ಟು ಹುಡುಕ್ರೆ ಹೆಣ್ಣೆ ಸಿಕ್ಕಿಲ್ಲ, ನಮ್ ಕೈನೇ ನಮ್ಗೆ ಆಯ್ತಲ್ಲ. ತಿಕ್ಕೊಂಬುದು ಕಿವಿ ಮನೆ ಕಂಬುದು ಚಳಿ ಕ್ವಾಟ ಅಂತದ್ರಲ್ಲೇ ಇವ್ರು ಹಿಂಗೆ ಹೇಳುದು. ಅದು ಮತ್ತೆ ನೋಡುದಲ್ಲ, ಇವ್ರು ಅರ್ಧ ಖರ್ಚು ಕೊಟ್ಟಂಗೆ ದುಡ್ಡು. ಇವ್ರು ಹೇಳಬೇಕು, ನಮ್ದೊಂದು ಅಣ್ಣನ ಮಗಳಿತ್ತು, ನಮ್ದೊಂದು ಅತ್ತೆ ಮಗಳಿತ್ತು, ಮದುವೆ ಅತ್ತಿ ಕೇಳಿದ್ರೆ ನಾವು ಯೋಚನೆ ಮಾಡ್ತಿದ್ರು. ಅದು ಬಿಟ್ಟೆ ನಿಂದ ಯಾವಾಗ ನಿಂದ ಯಾವಾಗ ನಮ್ಮ ಮತ್ತೆ ಇಟ್ಟು ಕೂಗಿಸ್ತ್ರು.
ಇದ್ದ ಇದ್ದಿದ್ದೇ ಕೂಬಿದ್ರು. ಅದ್ರ ಮತ್ತೆ ಹೇಳಿ ಹೇಳಿ ಕೂಬಿದ್ರು, ತಲೆ ಕೂದಲ ಉದುರೋತಿದ್ದು ನಮ್ದು. ಕಡೆಗೆಲ್ಲ ಯಾವ ಹೆಣ್ಣು ಕೂಡುದಿಲ್ಲ ನಮಗೆ. ಯಾವ್ದೋ ಒಂದು ಮದುವೆ ಹೆಣ್ಣು ಸಿಗುದಿಲ್ಲ, ಮದುವೆ ಮನೆ ಹಾಲಿಗೆ ಹೋಗ್ತೀರಿ ನಾವು. ಎಲ್ಲರೂ ಸಿಗುದಂದ್ರೆ ಅಲ್ಲಿ ಮತ್ತೆ ನೋಡುದಿಲ್ಲ ಅವರು. ಕೆಂಪು ಲಿಪ್ಸ್ಟಿಕ್ ಹಾಕೊಂಡು ಅದನ್ನ ಹಾಕ್ತಿಲ್ಲ, ಏನದು ಗೌನು ಗೌನು. ಅಯ್ಯೋ, ಅದೆಟ್ಟು ವಜ್ಜಿದೇನೋ, ಒಂದ್ಸಲ ನಕ್ಕಂಡು ಈ ಬದಿಗೆ ಇಕ್ಕುದು, ಒಂದ್ಸಲ ನಕ್ಕಂಡು ಈ ಬದಿಗೆ ಇಕ್ಕುದು, ಅಟ್ಟು ವಜ್ಜೆ ಹೋಗುದದು. ಆ ಮದಿ ಮನೇಲೆ ಅವ್ರೇನೋ ಬಿಟಿಕ ಬಂದ್ರು ಅಟ್ ಗಡಿಬಿಡಿಲಿ ಇರುದಿನ, ಇವ್ರು ಅಟ್ ಗಡಿಬಿಡಿ ಮೊಬೈಲ್ ತಗೊಂಡೆ ಸುಳ್ಳೆಯ ಕಾಣಿಸ್ಕೊಂಬೋದು ಜನರಿಗೆ. ಯಾರು ಹಿಂದ್ ಬದಿ ಕೇಳಿದ್ರು, ಹಾ ಬಂದೆ. ಪೂರಾನು ತಿರುಗೋಕಾಗುದಿಲ್ಲ, ಅದು ವಜ್ಜಿ ಡ್ರೆಸ್ಸು ಗೌನು, ಆ ಭಯಂಕರ ವಜ್ಜಿ ಇರ್ತಿದಿಲ್ಲ, ಅರ್ಧನೇ ತಿರುಗುದು, ಹಾ ಬಂದೆ. ಅದು ತೂಗುದು ಮತ್ತೆ ನಿಮ್ಗೆ ಗೊತ್ತಿಲ್ಲ. ಅದು ಮನೆ ಕೂಡ ಹೋಗಿ ಹಿಂಗೆ ಜಾಡ್ಸ್ಕೊಂಡು ಗಿಳಿ ಗುಟ್ಟಕ್ಕೆ ಸಿಕ್ಸೋದು, ಕಡೆಗೆ ಇವ್ರು ಜುಕ್ಕ ಬರೋದು. ಅದು ಗೌನ್ ಗೌನ್ ಅಂತಾರೆ ಅದಕ್ಕೆ. ಅಟ್ಟು ಅಜ್ಜಿ ಅದು. ಮದಿಗೆ ಒಂದೇ ಸಲ ಹಾಕ ಗಿಳಿ ಗುಟ್ಟಿಗೆ ಸುರ್ಜ ಸಿಕ್ಸುದು, ಅಲ್ಲೇ ವರ್ಲಿ ಬರ್ಬೇಕು ಮತ್ತೆ. ಮತ್ತೆ ಹಾಕು ನಮ್ನಿಲ್ಲ ಅದು. ಅಲ್ಲೇ ಹಾಕುದು, ಒಂದೇ ಸಲ ಹಾಕುದು. ನಮ್ದಂಗಲ್ಲ. ಈಗ ಮತ್ತೆ ಜಾಬ್ ಇದ್ದವ್ರು ಬೇಕಂತಾರೆ ಎಲ್ಲರೂ. ಅದು ಜಾಬ್ ಇದ್ರೆ ಅವ್ರು ಲೈಕ್ ಆಗ್ತಿದ್ದಿಲ್ಲ. ಟ್ರಾನ್ಸ್ಫರ್ ಆದವಾಗ ಎರಡೆರಡು ಊರು ನೋಡಿ ಸಿಗ್ತಿದ್ವು. ಹುಟ್ಟದ ಮಕ್ಕಳಿಗೆ ಒಬ್ಬ ಕನ್ನಡ ಮಾತಾಡ್ತಾ, ಮತ್ತೆ ಒಬ್ಬ ಕೊಂಕಣಿ ಮಾತಾಡ್ತಾ. ಎರಡು ಜನ ಒಂದು ಭಾಷೆ ಬರುವುದಿಲ್ಲ. ಮತ್ತೆ ಅವ್ರು ರಾತ್ರಿ ಮನೆಗೆ ಬೇಕಾದ್ರು ಡಿಯರ್ ಗುಡ್ ನೈಟ್ ಹೇಳುದು, ಬಿದ್ಕೊಂಬುದು. ನಮ್ದಂಗೆ ಈಚೀಚೆಗೆ ಬಾ, ಗೋಡೆ ಬದಿಗೆ ತಿರ್ಗ್, ಇಂಥ ಮಾತೆಲ್ಲ ಕೇಳು ಸಿಗ್ತಿದ್ದು. ನಮ್ಮ ಮಧ್ಯೆ ಆದ್ರೂ ಸಿಗ್ತಿದಪ್ಪ. ಗೋಡೆ ಬದಿ ತಿರ್ಗ್. ಅದು ಮತ್ತೆ ಸದ್ಯ ನಂಗೆ ಒಂದು ಹೆಣ್ಣು ಹುಡುಕ್ತಾಗ ಹೋಗಿದ್ರು. ಹೆಣ್ಣು ಹುಡುಕ್ ಹೋದೆ. ಹೆಣ್ಣು ಹೇಳಿದ್ರು, ನೀನು ಸ್ವಲ್ಪ ನಾಚಿಕೆ ಇರಲಿ, ಮಾತಾಡ್ಬೇಕು ಸ್ವಲ್ಪ ಗಡ್ಸಿರ್ಲಿ ಅಂದರು. ಹಾಂ ಅಂದೆ. ಹೋಗಿ ಅವ್ರ ಮನೆ ಹೋಗಿ ಇಳಿದು, ಕಾರ್ ಮಂದಿ ಇಳಿದ್ರು, ಬಾಡಿಗೆ ಕಾರು, 7,000 ರೂಪಾಯಿ ತಗೊಂಡೆ ಅವ ಸತ್ತವ. ಹೋಗಿ ಇಳಿದಿದ್ಯಾ, ಮಳೆ ಹನಿ ಪರ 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 ಬಂತು. ನಂಗೆ ಮದುವೆ ಆಗು ಹೆಣ್ಣಾಗೋದು ನಂಗೆ ನೋಡು, ಅದೇ ಹೆಣ್ಣಿಗೆ ನಾನು ನೋಡುದಾಗಿತ್ತು. ಓಡ್ ಬಂದ ಒಕ್ರ ವಸ್ತ್ರ ತೆಗ್ದು ಒಳಗೆ ಹೋಯ್ತು. ಕಡೆಗಾಯ್ತು, ಚಾ ಕುಡುಕ್ ಬಂದಾಗ ನಾ ಹಣತಲೆ ಹಾಕೊಂಡೆ, ಮರ್ಯಾದೆ ಮಾತಾಡಿದ್ರು, ಹಣತಲೆ ಹಾಕೊಂಡೆ. ಕಡೆ ದೊಡ್ಡವ್ರು ಕೇಳಿದ್ರು, ಹುಡುಗಿ ನೋಡಿದೆ ಕೇಳಿದ್ರು. ಹಾ, ಹಾಲಿ ಹಾಲಿ ವಸ್ತ್ರ ತೆಗಿಬೇಕಾದ್ರೆ ನೋಡಿದೆ, ಹೆಂಗೂ ಇದಂದೆ. ಹಲಗತ್ತಿ ಎಲ್ಲೋಯ್ತು ಕೇಳ್ದ ಅಪ್ಪ. ಕಾರ್ ಮನ್ ಕೂತ್ಕೊಂಡ್ ಮತ್ತೆ ವಾಪಸ್ ಬಂದೀಯ. ಅದು ಹಲಗತ್ತಿ ಕೊಯ್ತಿದ್ದು, ಕತ್ತಿ ಆದ್ರೆ ಕಡ್ದು ಕತ್ತಿದ್ದು. ಆದರೆ ಬೇಕು, ಈ ಕೊಯ್ ಕಣ್ಣು ಮಾಡ್ಕೊಂಬುದು ಯಾರಿಗೂ ಬೇಡ. ಹಂಗೆ ಈಗಿದೆ ಚಸ್ಮಾ ಮಾರು ಬಂದು ನೋಡುವ, ಏನೋ ಕೈಯೆಲ್ಲ ನಡುಗ್ತಿದಪ್ಪ ಎಂತಕ್ಕೇನೋ. ಮಗ ಸಾಯ್ಲಮ್ಮ. ಅವ ಆಯ್ಸೇನ ಹೊರದು ಬಿದ್ನಂತಲ್ಲ. ನಮ್ಮಗ ಬೆಚ್ಚು ಬೆಚ್ಚು, ಯಾವಾಗೂ ಬೆನ್ನಿಗೆ ಇಡ್ತೀಯ ಪಾಪ, ಹೊರದು ಬಿದ್ದ. ಆಸ್ಪತ್ರೆಗೆ ಅಡ್ಮಿಟ್ ಮಾಡಿರಂದ್ರು ನಂಗೆ. ಹೋಗಿ ಫೋನ್ ಮಾಡಿ, ನರ್ಸಿಗೆ ಫೋನ್ ಮಾಡಿ ಕೇಳಿದೆ, ಹೆಂಗೆ ಇವ ಕಂಡೀಷನು? ಹಾಂ, ಅಡ್ಡಿಲ್ಲ, ಲೇಡೀಸ್ ಡಾಕ್ಟರ್ ಎಲ್ಲ ಬಂದು ಕಣ್ಬಿಟ್ಟು ನೋಡ್ತೀನಂತೆ, ಗಂಡಸರೆಲ್ಲ ಹೋದ್ರೆ ಕಣ್ಣು ಮುಚ್ಕೊಂತೀನಂತೆ. ದರ್ಬೇಶ್ ಅಂತ ಅದ್ಯಾ ನಮ್ನೆ ರೋಗ ನಮ್ಗೆ.
ಇಲ್ಲ ಹೆಣ್ಣಿನ ವಾಸನೆ ಬಂದಂಗತ್ತಿದ್ಲ ಯಾಬದಿಗೆ. ಪಾಪ ಹೋಗ್ತೆ ಬತ್ತೆ ಬಿದ್ದಿದ್ದು ಹೆಂಡಂದೆ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟಾನು. ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟಾನು. ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸ್ಟೇಜ್ನಾಗ ಚೀಸ್ ನಡ್ಸ್ಯಾನು. ನಮ್ಮ ಅತ್ತಿ ಮಗ ಸ್ಟೇಜ್ನಾಗ ಚೀಸ್ ನಡ್ಸ್ಯಾನು.
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ, ಹತ್ತೂರ ಹನುಮಾಪುರಂಗಾರ ಮುಕುತನ ನಾನಿನ ಬಿಡುವುದಿಲ್ಲ.
ನಾನ್ ನಿನಗೆ ಸಿಗೋದಿಲ್ಲ. ಅದು ಹಂಗಲ್ಲ, ರಿಮಿಕ್ಸ್ ಬೇಕು, ರಿಮಿಕ್ಸ್.
ಅದು ಗೊತ್ತಿದೆ.
ನಾ ಹಾಡ್ತೀನಿ ಕೇಳು, ಉತ್ತರ ಕರ್ನಾಟಕ ಸಾಂಗ್ ನಾ ಹಾಡ್ತೀನಿ ಕೇಳು.
ನೀ ಹೆಂಗಾರೆ ಹಾಡ್ಕೊಂಡು ಹೋಗು, ನಾ ಹಾಡುದು ಹಿಂಗೆ. ಏ
ಅವಾಜ್ ನೋ, ಅವಾಜ್ ನೋ,
ಭಯಂಕರಿ ಮೇಲೆ
ಅವಾಜ್ ಬಂದ್ ಬಂದ್ ಕರು ಕೇಳ್ ಕತಾಮ ನಾಟಕ ಬಂದ್.
ಸರಿಯಾಗಿ ಹೇಳ್ತೀರ ಹೆಂಡ ಇದ್ಯಾ ಹೂವಿನ ಕುಂಡ.
ನಾ ಹಾಡ್ತೀನಿ ಕೇಳೀಗ.
ನೀ ಹೆಂಗೆ ಹಾಡ್ಕೊಂಡು.
ಗೊಡಚಿನ ಮಲ್ಕಿ ಗೋಕಟ ಪಲ್ಸ ತಿರುಗಿದ್ದು ನೆನಪಿಲ್ಲ, ಗೋಕಟ ಕರಿದಂಟ ಬೆಳಗವ ಕುಂದ ತಿಂದಿದ್ದು ನೆನಪಿಲ್ಲ, ವಿನಾಯಕ ಪಾಸ್ಪೋರ್ಟ್ ಜ್ಯೂಸು ರಸನ ಕೊಡಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ, ತಿಳಿಸಿದಿನೆಲ್ಲ ಹಂಗಸ್ತೀನಂತ ತಿಳ್ಕೊಬೇಡ ನನ್ನ ಗೆಳೆಯ. ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡೋದಿಲ್ಲ. ಕಾಲೇಜ ತುಂಬಾ ಓಡಾಡಿ ಹೇಳತ್ತಿದ್ದಿ ನಾನ ನಿನ್ನ ಹೆಂಡತಿ ಅಂತ, ಮದುವೆಗೆ ಹೊಂಟದಿ ಮಂಗಳರ ದಿವಸ ಕರೆಯತಿ ಏನಂತ. ಹೌದಲ್ಲೇ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ, ಹೌದಲ್ಲೇ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನ.
ಅಣ್ಣನ ಬರ್ತಡೆಗೆ ಕೇಕು ತರೋಣ, ಅರ್ಧ ಕೆಜಿ ಬೆಲ್ಲ ತರೋಣ, ಕೊ ಕೋ ಶಟ್ ಪಟ್ ದುಡು.
ಹಾಯ್ ಜನರೇ, ನಂಗೆ ನೀವಂದ್ರೆ ಇಷ್ಟನೇ ಇಲ್ಲ.
ಎಂತಕ್ಕೆ ಇಷ್ಟ ಮಾಡ್ಕೋ
ಗೊತ್ತಿಲ್ಲ, ನೋ ಇಂಟ್ರೆಸ್ಟ್. ನೀ ಅಂದ್ರೆ ನನ್ಗೆ ಇಷ್ಟ ಇಲ್ಲ ಪಕ್ಕಾ.
ಪಕ್ಕ, ಯಾಕಂದ್ರೆ ನೀನ್ ನಂಗೆ ಹಂಚಿ ತಗೊಂಡ್ಲ, ಹಂಗಾಗಿ ಇಷ್ಟ ಇಲ್ಲ.
ನಾ ಎಬಸ್ತೀನಿ ಕೇಳೀಗ. ತಂಡ ಐತಿಲ್ಲ,
ಏನೋ ತಂಡ ಇತ್ತು, ನೀ ಬಂದ್ ನಂಗೆ ಸ್ವಲ್ಪ ಬಿಸಿ ಆಯ್ತು.
ಬಿಸಿ ಐತಾ? ನಾನು ಹಂಗಿದ್ದೀನ?
ಹಂಗಿದ್ದೆ ನೋಡು, ಒಟ್ಟು ಕಿಟಕಿ ಬಾಗಿಲು ತಕ್ಕೊಂಡಿದೆ.
ಇಲ್ಲ, ಅದು ನಮ್ಮ ಪ್ಯಾಷನ್.
ಪ್ಯಾಷನು ಒಬ್ಬ ನಿಮ್ಮ ಈ ನಮ್ಮನೆ ಹರ್ಕ ಬಂದ್ರೆ ಪ್ಯಾಷನು, ಮುಂದೆ ಮುಂದೆ ಮತ್ತೆ ಯಾ ನಮ್ಮನೆ ಪ್ಯಾಷನ್ ಬರುದಿನ ಅಲ್ಲಿ ತನಕ ನಾ ಬದುಕಿದ್ರು ಸಾಕಪ್ಪ.
ಹೌದು.
ಅಯ್ಯ, ಅವಾಗ ಮುಂದಿನ ವರ್ಷ ಇಲ್ಲಿ ಹರಿದಿದ್ದು, ಇಲ್ಲಿ ಹರಿದಿದ್ದು, ಇಲ್ಲಿ ಕಟ್ಟಾಗಿದ್ದು, ಇಲ್ಲಿ ಕಟ್ಟಾಗಿದ್ದು, ಅದೊಂಥರ ಮಾಡೆಲ್ ಫ್ಯಾಷನ್, ಗೊತ್ತಾಯ್ತಾ?
ಸೊಂಟಿಗೆ ಸ್ಪ್ರಿಂಗ್ ಕುಳಿಸಿರೇನೆ ನಂಗೆ ಈ ಬದಿ ಹಿಂಗೆ ತಿರ್ಸ್ಕೊಂಡು ಕಸ ಹಿಡಿತು. ಅಯ್ಯಯ್ಯಪ್ಪ, ಕಸದ ಗುಳಿಗೆ ತೋರಿಸ್ರು ಹೋಗ್ಬೇಕಾಗ್ತಿದ್ದು. ನೀ ನೋಡಿದ್ರೆ ಈ ಬದಿಗೆ ಹಿಂಗೆ ಮುರಿತೆ ಹಿಂಗೆ ಮುರಿತೆ ಹಬ್ಬಾ.
ಅದು ಈಗಿನ ಫ್ಯಾಷನ್ ದೋಸ್ತ.
ಹಂಗೆ ಮುರಿದು ಪ್ಯಾಷನು.
ಹೌದಾ?
ನಂಗೆ ಹಿಂಗೆ ಹೊಯ್ಡಾಡೋದು ಒಂದೇ ಪ್ಯಾಷನ್ ಕಂಡಿದೆ.
ತಂಡಿ ತಂಡಿ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್ನ. ತಂಡಿ ತಂಡಿ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್.
ಆ ಅಟ ಹೊಟ್ಟಿ ಮತ್ತೆ ಕಾಲು ಹಿಂಗಾಗ್ತಿದ್ದು, ನಂಗೆ ಹೆದರಿಕೆ ಆಗ್ತಿದ್ದು.
ಓ ಕನ್ನಡಕ, ನಿಮ್ಮ ಹತ್ರ ಕನ್ನಡಕ ಇದಾವೆ?
ಕನ್ನಡಕ ನಿಮ್ಮಪ್ಪ, ನನ್ನ ಹತ್ರ ಕನ್ನಡಕ, ನಿಮ್ಮಪ್ಪ ಕಣ್ಣುಡ್ಕ.
ಕನ್ನಡಕ ಅಲ್ಲ, ಕನ್ನಡಕ.
ಅದೇ ಕನ್ನಡಕ, ಕನ್ನಡಕ, ಚಶ್ಮಾ, ಚಾಲೀಸ್.
ಆ ಚಸ್ಮಾ. ಹಾ, ಏ ಕರ್ರಿ ಕರ್ರಿ ಮುಸುಡಿಗೆ ಬಿಳಿ ಬಿಳಿ ಚಸ್ಮಾ,
ಪಂಗ್ ಪಕ ಪಕ ಪಂಗ್ ಪಕ
ಬಿಳಿ ಬಿಳಿ ಮುಸುಡಿಗೆ ಕರ್ರಿ ಕರ್ರಿ ಚಸ್ಮಾ.
ಪಂಗ್ ಪಕ ಪಕ ಪಂಗ್ ಪಕ. ಹೆಂಗಿತ್ತು
ನನಗ ಬಿಳಿ ಬಿಳಿ ಚಸ್ಮಾ ಬೇಕು.
ನಿಂಗ್ ಬಿಡಿ?
ಉಂಟಾ?
ಓ ಮೋನಣ್ಣ ಹಾಕೋ ಕೂತಬೇಕು ಮತ್ತೆ ಅದಾಕಂಗಿದ್ರೆ ನೀವು ಆಪರೇಷನ್ ಮಾಡ್ಕೊಬೇಕಾಗ್ತದೆ.
ನಿಮ್ ಕಡೆ ಯಾವ್ಯಾವ ತರ ಇದೆ?
ನಮ್ಮ ಥರ ಇದು ನೋಡಿ, ಇದು ಜಾನಿ ಸೀನ್ಸ್ ಹಾಕುದು.
ಯಾವ್ದು ಡ್ಯಾನ್ಸಿನ್ಸ್ ಹಿಂಗ?
ಜಾನಿ ಸೀನ್ಸ್ ಈಗ ಹಾಲಿ ಹಾಲಿ ತಗೊಂಡು ಹೋಗ್ಯಾವ ಜಾನಿ ಸೀನ್ಸ್. ಇದು ಮಿಯಾ ಖಲೀಫಾ.
ಹಾಲಿ ಹಾಲಿ ಅಲ್ಲದ ಫುಲ್ ಜಾಲಿ ಜಾಲಿ.
ಹೇಗಂತೂ ಫುಲ್ ಜಾಲಿ ಅವ ಅದೇ ಇದ ಜಾಲಿ ಜಾಲಿ ಮಾಡೋಕೆ ತಗೋದವ.
ಹಾ, ಅದು
ಇದು ಮಿಯಾ ಖಲೀಫಾ ಹಾಕುದು.
ಹಾ, ಅದ್ರ ಕೆಳಗಿಂದು.
ಇದು ಕೆಳಗಂತೂ ಇದು ನಮ್ಮ ಪಕ್ಕದಾಗಿದ್ದು, ಇದು ಯಾರಿಗೂ ಕೊಡುದಿಲ್ಲ. ಇದು ಪ್ಯಾಷನ್ಗೆ ಇಲ್ಲಿ ಹಚ್ಚಿ ಕೂದಟ್ಟಿಯ.
ಹಾ ಹಾ ಹಾ, ಅದ್ರ ಕೆಳಗಿರೋದು,
ಇದು ಕೆಳಗಿರುವುದು ಯಾರೋ ರೈಲ್ವೆ ಹೊಳೆ ಮನ್ ಸಿಕ್ಕುದಿದು.
ಅದ್ರ ಕೆಳಗಿರೋದು.
ಅದು ಕೆಳಗಿರುವುದು ನೋಡುವ ಸಣ್ಣದಲ್ಲ, ನೀವು ಕೊಡುವ.
ಅಯ್ಯಯ್ಯೋ, ನಾನು ಹಾಕ್ತಿರೋದು ಇಲ್ವಾ?
ಅಯ್ಯೋ, ನೀ ಹಾಕುದು ಉಂಟು, ಇಲ್ಲಿಲ್ಲ
ಆಹಾ, ಅಕ್ಕಿ ಇನ್ಸ್ಟಾಗ್ರಾಮ್ನ್ಯಾಗ ಫುಲ್ ಫೇಮಸ್ ಆಗ್ಯಾಲ್ಲ, ಶಿಲ್ಪಾ ಗೌಡ, ಸೋನು ಶ್ರೀನಿವಾಸ್ ಗೌಡ, ಆಕೆ ಹಾಕ್ತಲ್ಲ ಅಂತದ್ ಬೇಕು ನಂಗ.
ಅಂಥದ್ದು ಬೇಕು, ಅಂಥದ್ದು ಇಲ್ಲಿಲ್ಲ, ಇಲ್ಲಿತ್ತು.
ಆ ಅವ ಎಲ್ಲಿ ಹಾಕಿಲ್ಲ ಇಲ್ಲ ಯಾಕೆ ನೀವ್ ಯಾಕೆ ಅಟ್ ಮಾನಸಿಕ ಆಗ್ಯಾರ ಅಂತ?
ಏ ಅವ್ರು ಯಾರಿಗೆ ಮಾನಸಿಕಂತೆ?
ಅವ ಮಾನಸಿಕ ನಗಾಕತ್ತ ನೋಡು.
ಹಂಗ ಹೇಳ್ಬೇಡ, ಹೋಗುತ್ತಂಗ ನಿಂಗೆ ಮಾನಸಿಕ ಮಾಡೋರು.
ಇಲ್ಲಿ ಯಾಕೆ ಹಾಕೊಂಡಿ? ಬ್ಯಾರೆ ಜಾಗ ಇಲ್ಲನ?
ಅದು ಅಷ್ಟು ಸ್ಪೆಷಲ್ ಇದು.
ಒಟ್ಟು ಇಲ್ಲಿ ಮುಂದೆ ಹಾಕೊಳ್ಳೋದು ಇಲ್ಲ, ಹಾಕೊಳ್ಳೋದಿಲ್ಲ.
ನೀ ಮುಂದೆ ಮಾಡಬೇಡ.
ಇಲ್ಲ ಇಲ್ಲ, ನಾ ಮಾಡಂಗಿಲ್ಲ. ಇದಕ್ಕೆ ಯಾವ ಚಸ್ಮಾ ಅಂತಾರ?
ಇದಕ್ಕೆ ಮನುಷ್ಯರು ಹಾಕೋದಂತರು.
ಇದನ್ನ ಹಾಕೊಂಡ್ರೆ ನನ್ಗೇನ್ ತೊಂದ್ರೆ ಆಗೋದಿಲ್ಲ
ಏ ಏನೇನು ತೊಂದರೆ ಆಗುದಿಲ್ಲ. ಮತ್ತೆ ನೀ ಯಾವ್ದು ಹಾಕ್ಬೇಕಂತಿಲ್ಲ, ಇದೊಂದು ಹಾಕಟ್ರೆ ಸಾಕತ್ತಿದು.
ಅಲ್ವಾ?
ಓ
ಅಂದಂಗ ಯಾವ ಊರು ನಿಮ್ದು?
ನಮ್ದಿಲ್ಲ ಬೋಳ್ಕಟ್ಟಿ.
ನಾ
ನಿಮ್ದೆಲ್ಲ ಆಯ್ತು?
ನಿಮ್ದು ಯಾವ ಊರು?
ನಮ್ದೆಲ್ಲ ಹಿಂದೆ ಅಲ್ಲೇ ಬಳಗಟ್ಟೆ.
ಯಾವ ಗಡ್ಡಿ?
ಅಲ್ಲೇ ಕೆರೆ ಕಟ್ಟೆ ಹತ್ರ.
ಆಲೂಗಡ್ಡೆ.
ನಿಮ್ಗೆ ಗೊತ್ತಿದ್ದು ಒಂದೇ ಗಡ್ಡೆ ಲೆಕ್ಕದಲ್ಲಿ.
ಏಯ್, ಅವು ಇಂತಿಂತವ್ ಇರಲ್ಲ, ಇಷ್ಟಿಷ್ಟೇ ಇರ್ತಾವ.
ನೀ ಫಸ್ಟ್ ಕಾಣಿಸ್ದೆ, ನೀ ಕಾಣಿಸ್ದಂಗೆ ನಾ ಕಾಣಿಸ್ದೆ, ಈಗ ಹಿಂಗೆ ಹಿಂಗೆ ಕಾಣಿಸ್ರೆ.
ನಿಮ್ದು ಹೆಸರೇನ್ರಿ?
ನನ್ನ ಹೆಸರು ಬಸವ, ಬಸವರಾಜ್.
ಓ ಬಸ್ಸು.
ಬಸ್ಯ, ನಿಮ್ ಕಡೆ ಬಸ್ಯ.
ಬಾಗಣಿಗೊಟ್ಟು ಬಸ್ಸು.
ನಂಗೆ ಹಂಗ
ನಿಮ್ದು ಗೂಟ ಎಲ್ಲಿ ಉಂಟು?
ಊಟ ಕುಟಾರಿಗುಂಟು ಬೇಕು.
ಬೇಡ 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 ಬೇಡ, ಗೂಟ ಅಂದ್ರೆ ನನ್ಗೆ ಇಷ್ಟ ಇಲ್ಲ. ಮತ್ ನಂದು ಕೇಳಲ್ವಾ?
ಅದೇ ಕೇಳಿದೆ, ನಂಗೆ ಕೂಡ ಸುಮಾರು ಚಸ್ಮೆ ಇತ್ತು, ನೀ ತಗೊಂಬುದು ಯಾವುದು ಒಂದೇ.
ಹಾ,
ಸುಮಾರು ನೋಡು, ಗಂಡ ಹೆಂಡತಿ ಚಸ್ಮೆ ಇತ್ತು.
ಗಂಡ ಹೆಂಡತಿ.
ಹಾ, ಗಂಡ ಇಟ್ಟು ನೈಟಿ ಹಾಕ ಬಂದೆ ಅವಾಗೆ.
ಇದು ಯಾವ್ದಲೇ?
ಇದು ಗಂಡ ಇಟ್ಟು ನೈಟಿ ಹಾಕ ಬರ್ತೀನಲ್ಲ, ಅವಾಗ ಹಾಕ ಹೋಗೋದು. ಇದು ಬಾಯಿ ಮುಂದೆ ಹೋಗೋಕಲ್ಲ, ಭಾಳ ಚಲೋ ಇದು.
ಇದ ಮತ್ ಬೇರೆ ಬೇರೆ ಇಲ್ಲನು?
ಇದು ಬ್ಯಾರೆದು ಇದಿತ್ತು. ಇದು ಹಸಿ ಮಾಡಲ್ ಚಸ್ಮಾ, ಇದು ಹಸಿ ಅಡೆ ಮೇಲೆ ಹೋಗ್ಬೇಕಾರೆ ಹಾಕೋದು. ಯಾಕಂಬುದು ಗೋವಿಂದ ಗೋವಿಂದ.
ಅಯ್ಯೋ ಅಯ್ಯೋ, ಒಂದ್ ಮೇಲಿದೆ ಒಂದ್ ಕೆಳಗಿದೆ.
ಅದು ಹಂಗೆ ಸರಿ ನೋಡಿದ್ರೆ ಗೊತ್ತಾಯ್ತು, ಒಂದ್ ಮೇಲೆ ಒಂದ್ ಕೆಳಗೆ. ಅದೇ ಇದು ಬಿಡು, ಇದು ಹೊಲ್ಕ ಬಂದಾಗಿದ್ದು ಅದು ಮಕ್ಳಿಗೆ ಕೊಡೋದು. ನೀ ಮಕ್ಕಳು, ನೀ ಮಗು,
ಅಲ್ಲ, ನಾನು ದೊಡ್ಡಕ್ಕಿದ್ದೀನಿ,
ನೀ ದೊಡ್ಡ ಹಾಕಿದ್ರೆ ನೋಡುದು ಅದಕ್ಕೆ ನೋಡಿದ್ದು ರಬ್ಬರ್ ಚಸ್ಮಾ. ಇದು ನೀರು ಒಳಗೆ ಹೋಗುದಿಲ್ಲ.
ಒಟ್ಟ ಹೋಗೋದಿಲ್ಲನ?
ಹಾ, ಇದು ಆಟ, ಇದು ನೀರಾಟ ಆಡಿದರು ಅವಾಗೆ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಹೋಗ್ಬೇಕು.
ಹಾಗಾದ್ರೆ ನನ್ಗೆ ಇದೇ ಚಸ್ಮಾ ಇರ್ಲಿ, ರಬ್ಬರಿಂದ ಬೇಕು.
ರಬ್ಬರಿಂದು. ನೀನು ಆಯ್ತು, ಅಡ್ಡಿಲ್ಲ, ಕೊಡುವ.
ಇದ್ರದ್ದು ರೇಟ್ ಎಷ್ಟು? ಅಮೌಂಟ್?
ಇದು ರೇಟ್, ಇದಕ್ಕೆ ರೇಟು ಇದು ಒಂದೇ ಪೀಸು ದುಬೈಯಿಂದ ತಂದು, ಮತ್ತೆ ಪೀಸ್ ಇಲ್ಲ, ಕಂಪ್ನಿನೇ ಬಂದ್ ಬಿದ್ದೋಗಿ.
ಯಾಕೆ ಇಲ್ಲೆಲ್ಲಿ ಸಿಗಲ್ವಾ?
ಸಿ ಇಲ್ಲೆಲ್ಲೂ ಸಿಗುದಿಲ್ಲ, ಬಂದ್ ಬಿದ್ದೋಗಿದ್ದು ಕಂಪ್ನಿ.
ಹಾ,
ಹಾ, 1,500.
1,500ನ? ಅಷ್ಟು ಅಮೌಂಟ್ ನನ್ನ ಹತ್ರ ಇಲ್ಲ.
ಒಂದು ತಟ್ಟೆ ತಗ ಬಿದ್ದೋಗುದು.
ನಾಳೆ ಮನೆಗೆ ಬಾ, ಎಲ್ಲ ಕೊಟ್ಟು ಕಳಿಸ್ತೀನಂತ.
ಹಾ,
ರಾತ್ರಿ ಮನೆಗೆ ಬಾ, ಕೊಟ್ಟು ಕಳಿಸ್ತೀನಂತ.
ಅಯ್ಯೋ ದೇವ್ರೆ, ರಾತ್ರಿ ಹೆಂಗ್ ಬರುದು? ಚಿಮಣಿ ತಗ ಬರ್ಬೇಕಾಯ್ತು.
ದೋಸ್ತ ಬರ್ತೀಯನ? ಎಲ್ಲಿ ಅಂತ ಕೇಳೋ.
ಅರೆ
ಶೆಡ್ಡಿಗೆ ಶೆಡ್ಡಿಗೆ.
ಶೆಡ್ಡಿಗೋ ಇಲ್ಲ ಎಲ್ಲೇ ಆಗ್ಲಿ, ಈ ಕೃಷ್ಣ ಮಂಡಳಿಯವರಿಗೆ ತುಂಬಾ ಧನ್ಯವಾದಗಳು.
ದೋಸ್ತ
ಯಾಕಂದ್ರೆ ಇಷ್ಟು ವರ್ಷದಲ್ಲಿ ಯಾರು ನಂಗೆ ಕರೀಲಾಗಿದ್ರು, ಈ ವರ್ಷ ಬರ್ತೀಯಾಗ ಹೇಳ್ತಿದ್ರು ನಂಗೆ.
ದೋಸ್ತ
ಹಾ,
ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ ಬಾ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ ಬಾ ಬಾ, ಶೆಡ್ಡಿಗೆ ಬಾ. ಡಿಸ್ಕೋ ಆಡಲಕ್ಕ ಗಲ್ಲು ಗಲ್ಲು ಗೆಜ್ಜೆ ಕಟ್ಟೀನಿ, ಲಕ್ಸ್ ಸೋಪು ಹಾಕಿ ಜಳಕ ಮಾಡಿ ಸೃಷ್ಟಿ ಬಂದೀನಿ.
ಶೆಡ್ಡಿಗೆ ಗೊತ್ತೇ ಇಲ್ಲ ನಿನಗೆ. ಅದು ಈಗ ಟ್ರೆಂಡ್ ನಡ್ದೈತಿ ಇನ್ಸ್ಟಾಗ್ರಾಮ್ನ್ಯಾಗ.
ಇಲ್ಲ ನಾವು ಆಯ್ ಗೊತ್ತಾಯ್ತು, ನಮಗೂ ಗೊತ್ತಾಯ್ತು.
ಸ್ವಲ್ಪ ಪಬ್ಲಿಕ್ನ್ಯಾಗ ಬಾ, ಶೆಡ್ಡಿಗೆ ಬಾ.
ಹೌದ್ರಿ ಹೌದ್ರಿ, ನಮ್ಗೆ ಗೊತ್ತುಂಟು ಶೆಡ್ಡಿ. ಹೌದು ಮಾರೈತಿ, ಹೇಳ್ದೆ ಸಾವಿರ ಸಲ ಹೇಳ್ಬಿಡುವೆ. ಶೆಡ್ಡಿಗೆ ನಾವು ಹೋದ್ರೆ ಏನಾಗುದಿಲ್ಲ, ನೀ ಶೆಡ್ಡಿ ಹೋಗು, ದುಡ್ಡು ಹತ್ತಿದು, ದುಡ್ಡು ಹತ್ತಿದು.
ಇಬ್ರು ಏನು
ನೀ ಶೆಡ್ಡಿ ಹೋಗು, ದುಡ್ಡು ಹತ್ತಿದು.
ಏನ್ ದುಡ್ಡು ನೀನ್ ಹಾಕ್ತೀಯಾ?
ಹಾ ಹಾಕ್ತೆ, ನಂಗೆ ನಾ ಹಾಕ್ತೆ.
ಇಲ್ಲ, ನಿನ್ ಚಸ್ಮಾ ರೊಕ್ಕ ನನ್ನ ಕಡೆ ಅಮೌಂಟ್ ಇಲ್ಲ, ಈಗ ಮನೆಗೆ ಬಾ ಕೊಟ್ಟು ಕಳಿಸ್ತೀನಿ ಅಂತ. ಬರ್ತೀಯಾ?
ಮತ್ತೆ ಪದೇ ಪದೇ ಕರೀತಿದ್ಲಾ.
ಬರ್ತೀಯಾ?
ಏನ್ ಮಾಡುದು, ಹೋಗುದು ಬೇಡವೋ? ಹ್ಮ್ ಹೋಗ್ಲಿ, ನಾ ಬರ್ಲಿ?
ಹಾ ಬಾ.
ಬಂದ್ರೆ ನಂಗೆ ಫಸ್ಟ್ ಒಂದು ಪ್ಲೇಟ್ ಗೋಬಿ ಹೇಳ್ಬೇಕಾಗ್ತಿದ್ದು,
ಗೋಬಿ ಯಾಕ?
ಯಾಕಂದ್ರೆ ಹೊಟ್ಟೆ ತುಂಬ ತಿನ್ಬೇಡ.
ಇಲ್ಲ, ಚಿಕನ್ 65 ಕೊಡಿಸ್ತಿದ್ನಲ್ಲ.
ಶೇ, ನಾ ಚಿಕನ್ ತಿನ್ನುದಿಲ್ಲ.
ನೀನು ಹಗರಿಲ್ಲ ಬಿಡು, ಒಳಗಿಂದ ಒಳಗ ಅದಿ.
ಹ್ಮ್ ಹ್ಮ್
ಮತ್ ನಂದೊಟ್ಟು ಕೇಳಲ್ಲ. ಹೆಸರು
ಏನ್ ಗೌಲ್ ಮಾಡ್ತೀನಿ ನಕ್ಕಂಡೆ, ನಮ್ಗೆ ಹಂಗ ಆಗುದಿಲ್ಲ.
ಏನಾಗೋದಿಲ್ಲ,
ಆ ನೋಡು, ಯಾರು ಸತ್ರು ಅದಕ್ಕೆ ಕೆಳಗಿದವರು.
ನನಗೆ ತಂಡ ಎತ್ತೈತಿ, ಚಳಿ ಚಳಿ.
ತಂಡೆ ಆದ್ರೆ ಡೋಲೋ ಆ ನಮೂನಿ ಚಳಿ ಅಪ್ಕಮ್ಮನಿ ಥೋ, ಏನ ಬೇವರ್ಸಿ ನ್ಯಾಲಿಗೆ ಏನೇನು ಹೇಳ್ತಿದ್ರು. ಥೋ,
ಅಪ್ಕೊಂಡ್ಬಿಡ್ತೀಯ? ಬಾ
ಅದಕ್ಕೂ ರೆಡಿ ಎಲ್ಲಪ್ಪ, ಇದೆಲ್ಲಿಂದ ತಗೊಬಂದ್ರು?
ಬಾ. ಸಿಕ್ಕಿದ್ದಿಲ್ವಾ ಇಷ್ಟು ದಿನ? ಇಂಥ ಮಾಲ್ ಸಿಕ್ಕಿದ್ದಿಲ್ಲ ನಿನಗ, ಇವತ್ತ ಸಿಕ್ತಾ?
ಇವ ತೋ, ಇಲ್ಲ ನಾ ಬರುದಿಲ್ಲ,
ಬಾ ಬಾ.
ನಾ ಬರುದಿಲ್ಲ, ನಂಗೆ ಕೂಡ ಆಗುದಿಲ್ಲ.
ಅಂದ್ರೆ ನೀ ಗಂಡ್ಸೇ ಅಲ್ಲ.
ಏ ನಾನಿಲ್ಲಿ ಜನ ಇವ್ರನ್ನ ಅಂಗಡಿ, ಜನ ಇವ್ರನ್ನ ಹಂಗಳ್ದು.
ನಡೆ ಹಂಗಾರ ಎಲ್ಲ ಮುಟಕ್ ಹೋಗೋ ನಡಿ. ಎಲ್ಲಿ ಕಾನೆಲ್ಲಿ ಕಾನೆ ಎಲ್ಲೋ ನಿನ್ನ ಎಲ್ಲಿ ಜಾಗ. ಅಯ್ಯಯ್ಯೋ ಅಯ್ಯಯ್ಯೋ,
ಹಾ ಹೆಂಗೆ
ಬರ್ರೋ ಬರ್ರಿ, ನನ್ ರೇಪ್ ಮಾಡಕ್ ಬಂದನ್ ಬರ್ರೋ.
ಹಿಂಗೆ ಕೈ ಹಿಡ್ದಕ್ಕೆ ನೀ ಅಯ್ಯಯ್ಯೋ ಅಂತಿ, ಮತ್ ನನ್ ಶಾಕ ತಾಕತ್ ನೋಡ್ಲ ನೀನು.
ಬೇಡಪ್ಪ, ನಿನ್ ತಾಕತ್ತು ತಾಕತ್ ಬೇಡ ಬೇಡ, ನಾ ಬರ್ತೀನಿ ಟಾಟ ಮನೆಗೆ.
ಎಲ್ಲೋತಿ ಬೇಡ.
ರೊಕ್ಕ ಇಲ್ಲ.
ನಾವು ನೋಡು ಉತ್ತರ ಕನ್ನಡ ಜಿಲ್ಲೆಯವರು, ನಮ್ಗೆಲ್ಲದು ನಾವೆಲ್ಲ ಕೊಟ್ಟು.
ನೀವು ಉತ್ತರ ಕರ್ನಾಟಕದವ, ನಾನು ಉತ್ತರ ಕರ್ನಾಟಕಕ್ಕಿದ್ದೀನಿ.
ಆಯ್ತಪ್ಪ, ನಿಂದೆ ಕೆಂಪ.
ನಿಂದೇನು ಕರೀದ? ನಂದು ಕೆಂಪ, ನಿಂದು ಕರೀದು.
ಹಾ ಹೌದು, ನಾವು ಒಪ್ಕೊಳ್ತೆ.
ಹೇ ಪ್ರಭು, ಹೇ ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ये ಕ್ಯಾ ಹುವಾ?
ಏ ಪೂರಾ ಕಾಲ ಹೂವ.
ನಾ ಬರ್ತೀನಿ ಟಾಟಾ.
ಏನ್ ಬರ್ತೀನಿ ತಾಟ ನಿಲ್ಲ.
ಹೆಸರು ಕೇಳಲ್ಲ
ನಿನ್ನ ಹೆಸರು ಏ ತಾಯಿ
ಹೇಳ ಹೇಳ
ಹೇಳು. ಹಾ ಆಯ್ತಾ, ಹೇಳು ಬದುಕು.
ಹೇಳ ಸಾಯಿ ಏನ್ ಬೇಡ, ಎರಡು ಒಂದ.
ಎರಡು ಒಂದಂತ ಹೇಳು.
ನನ್ನ ಹೆಸರು ಹೇಳ? ನಾಗಿನಿ.
ನಾಗಿಣಿ, ನಾಗಿಣಿ ಹೆಡೆಯ ಬದಿಗೆ.
ಎಡಿ ಆ ಎಡಿ ಅಲ್ಲ, ನನ್ನ ಹೆಸರು ನಾಗಿನಿ.
ಅದಕ್ಕೆ ಕೇಳ್ತು ನಾಗಿಣಿ ಹೆಡೆಯಲ್ಲಿ ಎಂದೆ.
ಇದನ್ನು ನಮ್ದು ಎಡೆ ಎತ್ತಂದ್ರ ಅವನ ಬೀಳುದೇ ಇಲ್ಲ.
ಅದ ಗೊತ್ತಾಯ್ತು ನಂಗೆ.
ಹುಷಾರಿರ ಮತ್ತ ಅಂತ ಎಡೆ ಎತ್ತಿದ ಮಿಡಿನಗರ್ನ ಕೋಳಿಂಗ ಸರ್ಪ.
ಹೋದ ಅಲ್ಲ, ನಂಗೆ ಅದು ಹಾವಿನ ಕಂಟಕಿದ್ದು ಹೋಸಲ ಹೊಡೆಸ್ಕಂಡಿ.
ಕಂಟಕ ಕಂಟಕ ಇತ್ತ.
ಹಾವು ಕಂಟಕಿದ್ದು ಹೋಸಲ ಹಾವು ಕಡಿತು, ಮನೆಲ್ಲ ಹಾಲು ತೋಪಲ್ಲ ಹುಗ್ಸಿ ಕುಕ್ ಶುರು ಮಾಡಿದ್ರು. ಹಾವು ಕಿಟ್ಟುದಲ್ಲ, ಎಲ್ಲ ನಾಕಿಟ್ಟಿದ್ರೆ ಅಂದೇಳಿ.
ಅಂದ್ರ ಹಾವು ಅಂದ್ರ ನಿನಗಿಷ್ಟ ಇಲ್ಲ.
ಈ ಅಜ್ಜಿ ಬಾತ್ ಇಷ್ಟ ಇಲ್ಲ.
ಅದು ಹಾವು, ಬಟ್ ನನ್ನ ಹೆಸರು ನಾಗಿನಿ, ನಾ ಹಾವಲ್ಲ, ಮನುಷ್ಯಳದೀನಿ.
ಹಾ, ಹಿಂಗೆ ನಾಗಿಣಿ. ಗೊತ್ತಾಯ್ತು
ಕೊಡು ಮತ್ತ.
ಅಣ್ಣ, ಎಲ್ಲ ಟೈಮಿಗೆ ತಗೋದಲ್ಲ ಅದು.
ಏನಾಗೋದಿಲ್ಲ.
ನಿಂಗಲ್ವ ಮರಿದ್ದೆ ಎಲ್ಲ ಹೇಳ್ದೆ, ಒಟ್ಟು ನೀ ತಾಸ್ಕಂತಿಲ್ಲ ನೀ ಸುಮಾರಂಗೆ.
ಅವ್ರ ಜೊತೆ ನಿಂದೇನ್ ಮಾತು? ನಾನಿಲ್ವಾ? ನನ್ ನೋಡಲ್ವಾ?
ನೀವೇ ಏನ್ ಅಯ್ಯೋ ನೋಡುದು ಹೆಚ್ಚಾಗೋಯ್ತು ನಂಗೆ.
ನನಗ್ ನಿನ್ ಚಸ್ಮಾ ಕೊಡಲ್ವಾ?
ತಗ ಹೋಗು.
ಇದ್ರದ್ದು ಇನ್ನೊಂದು
ಆದ್ರೆ ಇನ್ನೊಂದಲ್ಲ ಅಲ್ಲೇ ಚರಿಸಿದ್ದು ಅದೇ ಹೊಡಿತದೆ ಹೊಡಿತು. 3000 ರೂಪಾಯಿ ಕೊಡು, 3000 ರೂಪಾಯಿ ಕೊಡು. ಅದ್ ನಾಯಿಗೆ ಮತ್ತೆ ವಾಪಸ್ ಆಗುದಿಲ್ಲ, ಹೊಡೆದೆ ನೀನದು.
ಇನ್ನು ನಾನು ಹಾಕೊಂಡೇ ಇಲ್ಲ.
ಅದ್ ನೀ ಹಾಕು ಹೋಗ್ಬೇಕಾ, ಜಬ್ಬು ಹೊತ್ತಾಕು, ಅದು ಕೈ ಕೊಟ್ಟು ಬಂದು ಮುಗೀತು.
ಹೌದಾ? ಒಂದು ಇನ್ಸ್ಟಾಗ್ರಾಮಲ್ಲಿ ಹಾಯ್ ಅಂತ ಕಳಿಸು, ನಿನ್ನ ನಂಬರ್ ಕಳಿಸು, ನಾನು ಫೋನ್ ಪೇ ಮಾಡ್ತೀನಿ.
ನಾನು ಇನ್ಸ್ಟಾಗ್ರಾಮ್ ಇಲ್ಲ ಕೊಡು ಅಂದ್ರೆ ಫೋನ್ ನಂಬರ್ ಕೊಡು.
ಅಯ್ಯೋ, ಆ ಫೋನ್ ನಂಬರ್ ಕೊಡ್ಬೇಕಾ?
ಹಾಂ ಹಾಂ ಯಾಕೆ?
ಮನೆಗೆ ಬಾ, ನಮ್ಮಪ್ಪ ಒದಕಿ ಹಾಕ್ತಾನ.
ಹಾಂ ಬಾ ಮುಂದೆ ಬಾ, ಇಲ್ಲ ನಿಮ್ಮ ಅಪ್ಪ ಏನು ಹೇಳುದಿಲ್ಲ, ಹೋಗ್ ಮಗ್ಳೇ ಹೋಗ್ ಮಗ್ಳೇ ಅಂತ.
ಆ ನೀ ಹಾ,
ಈಗ ಫೋನ್ ನಂಬರ್ ಕೇಳಿ ನಿಮ್ಮ ಅಪ್ಪತ್ತ. ಭಯಂಕರ ಇದ್ದಲ್ಲ ನೀನು.
ನಮ್ಮಪ್ಪ ಇರ್ತಾನ ಮನ್ಯಾಗ. ನಾ ಇನ್ ಬರ್ಲಾ ಮನೆಗೆ?
ಎಲ್ಲ ಬರುದು
ಗೊತ್ತಾಯ್ತು ಮರೆ, ಮನ್ಯಾಗ ಬೈತಾರ, ಹೋಗ್ತೀನಿ ನಾನು.
ಹೋತಾಗು ಯಾಕೆ ಏನು ಗಂಜಿ ತಪ್ಪಲೆ ತೀಕ ಬಂದಿ?
ಟಾಟಾ.
ಚಿವ ಮುಂದೆ ಬಾ, ಒಂದು ಕೊಂಡ್ಕೊಂಡು ಹೋಗುವ, ಒಂದು ಡ್ಯಾನ್ಸ್ ಮಾಡಕ್ ಹೋಗುನೆ.
ಏನು ಕಿಸ್ ಕೊಡ್ತೀಯಾ?
ಏ ಹೋಗ್ಸಾಯ.
ನೀ ಕೊಡ್ಲಿಲ್ಲ ಅಂದ್ರ ಅವ್ರು ಬಂದು ಕೊಡ್ತಾರೆ ಈಗ.
ಹಾ ತಕೋ ಹೋಗು.
ಏ, ಅವ್ರು ನಮ್ಮ ಬ್ರದರ್ಸ್ ಇದ್ದಂಗ.
ಒಂದು ಬ್ರದರ್ ಅಲ್ಲ, ಅವ್ರು ಕೊಟ್ರ ಒಂದ್ ಬದಿಗೆ ವಿಮಲಿಂದ ಬೀಳುದು, ಒಂದ್ ಬದಿಗೆ ಅವಳುದು
ಅವ್ರು ಬೇಡ, ನೀನ್ ಕೊಡು.
ಡಿಸೈನ್ ಡಿಸೈನ್ ಕೊಡ್ತಿರು ಅವರು.
ಆ ಅವ್ರು ಬೇಡ, ನೀನ್ ಕೊಡು.
ಏ ಹೋಗೋ ಮರಿಯ, ನಂಗೆ ನಾಚಿಕೆ ಆಗ್ತದೆ, ನಾ ಕೊಡುದಿಲ್ಲ.
ಅಂದ್ರ ನೀ ಗಂಡ್ಸೇ ಅಲ್ಲ.
ತೋ ನಂಗೆ ದೇವ್ರನ್ನ ಹಿಂಗೆ ಹೇಳಿದ್ರೆ ನಾ ಮತ್ತೆ ಬಾಯಿ ಬಾಯಿ ಕುಡ್ತಿ.
ಬೇಡ ಬೇಡ, ನಕೋ ನಕೋ ನಕೋ
ಹಿಂಗೆ ನಕ್ಕು ನಕ್ಕು ಅನ್ಬೇಕು.
ನಕೋ ನಕೋ ನಕೋ.
ನಡೆ ಸೊಂಟಿ ಕಟ್ಟದ್ ಬಿಡಿಸ್ತಿ. ಹಾ
ಈಗ ಏನ್ ಮಾಡವ?
ಈಗ ಹೇಳು, ನಾ ಏನ್ ಬೇಕಾದ್ರೂ ಮಾಡ್ತಿ ಈಗ.
ಏನ್ ಮಾಡವ? ಏ ಬಿಡಪ್ಪ, ನಕೋ ನಕೋ ನಕೋ. ನಾ ಏನ್ ಬರ್ತೀನಿ, ಟಾಟಾ.
ಸ್ವಲ್ಪ ಸೊಂಟ ಏ ನಿಲ್ಲ, ಅದೇ ಕುಣ್ಕೊಂಡು ಹೋಗುದಂದೆ.
ಏನ್ ಮಾಡ್ಲೆ? ಹೌದಾ? ಆಯ್ತು, ರೆಡಿ.
ನೀ ರೆಡಿ. ಏನ್?